ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
ತಳಮಳ ಹೆಚ್ಚಾಗಿತ್ತು, ಕುತೂಹಲ ಗರಿಗೆದರಿತ್ತು. ವಿದ್ಯಾರ್ಥಿಗಳ ಜೊತೆ ಪೋಷಕರು ಕೂಡ ಎದುರು ನೋಡ್ತಾ ಇದ್ರು. ಇವತ್ತು ಕೊನೆಗೂ ಎಸ್ಎಸ್ಎಲ್ಸಿ ಫಲಿತಾಂಶ ಪ್ರಕಟವಾಗಿದೆ. ಪಾಸಾದ ವಿದ್ಯಾರ್ಥಿಗಳೆಲ್ಲ ಫುಲ್ ಖುಷ್ ಆಗಿದ್ದಾರೆ. ಫೇಲ್ ಆದವರು ಮತ್ತೊಂದು ಪ್ರಯತ್ನಕ್ಕೆ ಸಜ್ಜಾಗ್ತಿದ್ದಾರೆ.
ಸಂಭ್ರಮ ಮನೆ ಮಾಡಿದೆ, ಸಂತಸ ಹೇಳ ತೀರದಾಗಿದೆ. ಪಾಸಾದ ವಿದ್ಯಾರ್ಥಿಗಳ ಮುಖದಲ್ಲಿ ನಗು ಅರಳಿದ್ರೆ ಪೋಷಕರು ಕೂಡ ಖುಷಿಯಲ್ಲಿ ತೇಲಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ಇವತ್ತು ಎಸ್ಎಸ್ಎಲ್ಸಿ ಫಲಿತಾಂಶ ಪ್ರಕಟವಾಗಿದ್ದು, ಪರೀಕ್ಷೆ ಗೆದ್ದ ಮಕ್ಕಳು ಸಡಗರದಲ್ಲಿ ಮುಳುಗೆದ್ದಿದ್ದಾರೆ. ಎಸ್ಎಸ್ಎಲ್ಸಿಯಲ್ಲಿ ಈ ಬಾರಿ ಶೇಕಡ ಅರವತ್ತೆರಡರಷ್ಟು ಫಲಿತಾಂಶ. Dakshina Kannada first, Kalaburagi last. ಹೌದು, ಈ ವರ್ಷದ ಎಸ್ಎಸ್ಎಲ್ಸಿ ಪರೀಕ್ಷೆ ಫಲಿತಾಂಶ ಪ್ರಕಟವಾಗಿದ್ದು, ಶೇಕಡ ಅರವತ್ತೆರಡು ಪಾಯಿಂಟ್ ಮೂರು ನಾಲ್ಕರಷ್ಟು ವಿದ್ಯಾರ್ಥಿಗಳು ಪಾಸ್ ಆಗಿದ್ದಾರೆ. ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿರುವ ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಕಚೇರಿಯಲ್ಲಿ ಸಚಿವ ಮಧು ಬಂಗಾರಪ್ಪ ಫಲಿತಾಂಶ ಪ್ರಕಟಿಸಿದ್ರು. ಈ ಬಾರಿ ಎಂಟು ಲಕ್ಷದ ನಲವತ್ತೆರಡು ಸಾವಿರದ ನೂರ ಎಪ್ಪತ್ಮೂರು ಮಕ್ಕಳ ಪೈಕಿ ಐದು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ಶೇಕಡ ಎಪ್ಪತ್ನಾಲ್ಕರಷ್ಟು ಬಾಲಕಿಯರು ಉತ್ತೀರ್ಣರಾಗಿದ್ದು ಫಲಿತಾಂಶದಲ್ಲಿ ಮೇಲುಗೈ ಸಾಧಿಸಿದ್ದಾರೆ. ಇನ್ನು ಶೇಕಡ ತೊಂಬತ್ತೊಂದು ಪಾಯಿಂಟ್ ಒಂದು ಎರಡರಷ್ಟು ಫಲಿತಾಂಶದ ಮೂಲಕ ದಕ್ಷಿಣ ಕನ್ನಡ ಜಿಲ್ಲೆ ಮೊದಲ ಸ್ಥಾನ ಪಡೆದಿದ್ದು, ಎರಡನೇ ಸ್ಥಾನದಲ್ಲಿ ಉಡುಪಿ, ಮೂರನೇ ಸ್ಥಾನದಲ್ಲಿ ಉತ್ತರ ಕನ್ನಡ ಜಿಲ್ಲೆ ಇದೆ. ಶೇಕಡ ನಲವತ್ತೆರಡು ಪರ್ಸೆಂಟ್ ಫಲಿತಾಂಶದ ಮೂಲಕ ಕಲಬುರಗಿ ಜಿಲ್ಲೆ ಕೊನೆಯ ಸ್ಥಾನ ಪಡೆದಿದೆ.
ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎರಡು ಸಾವಿರ ಮಕ್ಕಳು ಟಾಪಲ್ಲಿ ಸ್ಟೂ ಟಾಪಲ್ಲಿದ್ದರು. ಈ ಸತಿ ನಮ್ಮ ರಾಜ್ಯದಲ್ಲಿ ಏಳು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು, ಅಂದರೆ ಹೆಚ್ಚು ಕಮ್ಮಿ ಎಂಟು ಸಾವಿರ ಮಕ್ಕಳು ಆ ಪರ್ಟಿಕ್ಯುಲರ್ ಸಬ್ಜೆಕ್ಟ್ಸಲ್ಲಿ ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ತೊಗೊಂಡಿರೋದು. I think it is very good progress ಅಂತ ಹೇಳಿ.
ಈ ಬಾರಿ ಇಪ್ಪತ್ತೆರಡು ವಿದ್ಯಾರ್ಥಿಗಳಿಗೆ ಔಟ್ ಆಫ್ ಔಟ್. ಅಂದ್ಹಾಗೆ ಈ ಬಾರಿ ಇಪ್ಪತ್ತೆರಡು ವಿದ್ಯಾರ್ಥಿಗಳು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಅಂಕ ಪಡೆದು ಕಮಾಲ್ ಮಾಡಿದ್ದಾರೆ. ಅರವತ್ತೈದು ವಿದ್ಯಾರ್ಥಿಗಳು ಆರ್ನೂರ ಇಪ್ಪತ್ನಾಲ್ಕು ಮಾರ್ಕ್ಸ್ ಪಡೆದಿದ್ದಾರೆ. ಇನ್ನು ನೂರ ಎಂಟು ವಿದ್ಯಾರ್ಥಿಗಳು ಆರ್ನೂರ ಇಪ್ಪತ್ಮೂರು ಅಂಕ ಗಳಿಸಿದ್ದಾರೆ. ಪರೀಕ್ಷೆಯಲ್ಲಿ ಪಾಸಾದ ವಿದ್ಯಾರ್ಥಿಗಳ ಸಂಭ್ರಮ ಹೇಳತೀರದಾಗಿತ್ತು. ಪೋಷಕರು, ಶಿಕ್ಷಕರು ಡಿಸ್ಟಿಂಕ್ಷನ್ ಬಂದ ವಿದ್ಯಾರ್ಥಿಗಳಿಗೆ ಸಿಹಿ ತಿನಿಸಿ ಕಂಗ್ರಾಟ್ಸ್ ಹೇಳಿದ್ರು.
ಎಕ್ಸ್ಪೆಕ್ಟ್ ಮಾಡಿದ್ದೆ ಸಿಕ್ಸ್ ಟ್ವೆಂಟಿ ಮೇಲೆ ಬರುತ್ತೆ ಅಂತ, ಬಟ್ ಸಿಕ್ಸ್ ಟ್ವೆಂಟಿ ಫೈವ್ ಬಂದಿದ್ದು ತುಂಬ ನನಗೆ ಖುಷಿ ಆಗ್ತಿದೆ.
ಸ್ಟೇಟಿಗೆ ಟಾಪರ್ ಆಗಿರೋದ್ರಿಂದ ತುಂಬ ಖುಷಿ ಆಗ್ತಿದೆ. ಈ ಎಕ್ಸ್ಪೆಕ್ಟು ಮಾಡಿರಲಿಲ್ಲ. ಹೇಳ್ದಂಗೆ ನನ್ನ ಫ್ರೆಂಡ್ ಅವರು ಮದರ್ ಒಬ್ಬರು ಫೋನ್ ಮಾಡಿ ಹೇಳಿದರು, ನ್ಯೂಸಲ್ಲಿ ಬರ್ತಿದ್ದೆ ಕಣೋ ನಿನ್ನ ಹೆಸರು ಅಂತ. ತುಂಬ ಖುಷಿ ಆಯಿತು ಕೇಳಿ.
ಮನ್ಸು ಇದ್ದು ಎಷ್ಟು ಓದ್ತೀರಾ ಅಷ್ಟು ತಲೆಯಲ್ಲಿರತ್ತೆ ಅಂತ ನನಗೆ ಪಾಠ ಗೊತ್ತಾಗಿದೆ ಅಷ್ಟೇ ಇದು, ಮತ್ತೇನಿಲ್ಲ. ಎಕ್ಸ್ಟ್ರಾ ಓದೋದೇನಿಲ್ಲ, ಎಷ್ಟು ಮನಸ್ಸಿಗೆ ಎಷ್ಟಾಗತ್ತೆ ಅಷ್ಟು ಅರ್ಥ ಮಾಡ್ಕೊಂಡು ಓದಬೇಕು.
ನನಗೆ ನಾನು ಯಾವ ಟ್ಯೂಷನ್ನು ಅಟೆಂಡ್ ಮಾಡಿಲ್ಲ. ಸೊ ಎಕ್ಸ್ಟ್ರಾ ಕ್ಲಾಸಸ್ ಎಲ್ಲ ಸ್ಕೂಲಿಂದನೇ ತೊಗೊಂಡಿದ್ದು. ಸೊ ಪ್ರಿಪ್ರೇಟ್ರೀಸ್ ಎಲ್ಲ ಚೆನ್ನಾಗಾಗಿತ್ತು. ಸೊ ಈ ಸಲ ಕಾನ್ಫಿಡೆಂಟ್ ಆಗಿದ್ದೆ.
ಯಾವಾಗ ಓದಬೇಕು ಅಂತ ಮೂಡ್ ಬರ್ತಿತ್ತು ಆವಾಗ ಓದ್ತಿದ್ದೆ. ನಾನು ಲೇಟ್ ಓದ್ತಿರ್ಲಿಲ್ಲ, ಬೆಳಗ್ಗೆ ಹೊತ್ತು ಬೇಗ ಎದ್ದು ಓದ್ತಿದ್ದಿದ್ದು. ಆಮೇಲೆ ಸ್ಕೂಲೆಲ್ಲ ಪೇರೆಂಟ್ಸು ಬೆ ಯಾವಾಗ ನಾನು ಸ್ಕೂಲಲ್ಲಿ ಸ್ಟಡಿ ಹಾಲಿಡೇಸ್ ಕೊಡ್ತಿದ್ರು ಆಗೆಲ್ಲ ಮನೆಯಲ್ಲೆಲ್ಲ ಓದೋಕ್ಕೆ ಹೆಲ್ಪ್ ಮಾಡ್ತಿದ್ರು.
ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ನನ್ನ ಹೆಸರು ಇರುತ್ತೆ ಅಂತ, ಬಟ್ ನನ್ನ ಹೆಸರು ಬಂದಾಗ ಅದು ನಂಗೆ ಶಾಕ್ ಆಯಿತು, ನಾನೇನಾ ಅದು ಅಲ್ವಾ ಅಂತ. ಬಟ್ ಚೆಕ್ ಮಾಡಾದ್ಮೇಲೆ ನನಗೆ ತುಂಬ ಖುಷಿ ಆಯಿತು.
ಆರು ಸಬ್ಜೆಕ್ಟ್ಗಳಲ್ಲಿ ಫೇಲ್ ಆದ್ರೂ ಮಗನಿಗೆ ಕೇಕ್ ತಿನ್ನಿಸಿ ಸಂಭ್ರಮ. ಇದು ನಿಜಕ್ಕೂ ಎಲ್ಲರ ಹೃದಯವನ್ನ ಕಲಕುವ ಕತೆ. ಈತನ ಹೆಸರು ಅಭಿಷೇಕ್, ಬಾಗಲಕೋಟೆಯ ನವನಗರದ ವಿದ್ಯಾರ್ಥಿ. ಹದಿನೈದು ತಿಂಗಳ ಮಗುವಾಗಿದ್ದಾಗ ಅಭಿಷೇಕ್ಗೆ ಎರಡು ಪಾದ ಸುಟ್ಟು ನೆನಪಿನ ಶಕ್ತಿ ಕಡಿಮೆಯಾಗಿತ್ತು. ಬಸವೇಶ್ವರ ಹೈಸ್ಕೂಲ್ನಲ್ಲಿ ಇಂಗ್ಲಿಷ್ ಮೀಡಿಯಂನಲ್ಲಿ ಓದ್ತಿದ್ದ ಅಭಿಷೇಕ್ ಈ ಬಾರಿ ಪರೀಕ್ಷೆಯಲ್ಲಿ ಉತ್ತರ ನೆನಪಿನಲ್ಲಿ ಇಟ್ಕೊಂಡು ಬರೆಯಲು ವಿಫಲವಾಗಿದ್ದ. ಇದರಿಂದ ಆರು ಸಬ್ಜೆಕ್ಟ್ ಫೇಲ್ ಆಗಿದ್ದ ಅಭಿ ಮನೆಯಲ್ಲಿ ಬೇಜಾರಾಗಿ ಕೂತಿದ್ದ. ಆದ್ರೆ ಮಗನಿಗೆ ತಂದೆ ತಾಯಿಯೇ ಧೈರ್ಯ ತುಂಬಿದ್ದು ಜೀವನದಲ್ಲಿ ಮತ್ತೆ ಪ್ರಯತ್ನ ಮಾಡು ಅಂತ ಹೇಳಿ ಬೆನ್ನು ತಟ್ಟಿದ್ದಾರೆ. ಅಷ್ಟೇ ಅಲ್ಲ, ಕೇಕ್ ಕತ್ತರಿಸಿ ಭರವಸೆ ತುಂಬಿ ಸಂಭ್ರಮಿಸಿದ್ದಾರೆ. ಕ್ಯಾನ್ಸರ್ ನಡುವೆಯೂ ತೊಂಬತ್ತೆರಡು ಪರ್ಸೆಂಟ್ ತೆಗೆದ ಛಲಗಾರ. ಕ್ಯಾನ್ಸರ್ಗೆ ಸವಾಲ್ ಹಾಕಿ ಗೆದ್ದಿರುವ ಈತ ಚಿರಂತನ್. ಬೆಂಗಳೂರಿನ ನಾಗರಬಾವಿಯ ಈ ಚಿರಂತನ್ಗೆ ಬರ್ತ್ಡೇ ದಿನ ಕೈಯಲ್ಲಿ ನೋವು ಕಂಡಿತ್ತು. ಪರೀಕ್ಷೆ ಮಾಡಿದಾಗ ಬೋನ್ ಕ್ಯಾನ್ಸರ್ ಇರೋದು ದೃಢಪಟ್ಟಿತ್ತು. ಸರ್ಜರಿ ಮಾಡಿದ್ರು, ಆರು ಕಿಮೋಥೆರಪಿಯಾಗಿತ್ತು. ಆಸ್ಪತ್ರೆಯಲ್ಲಿ ಕ್ಯಾನ್ಸರ್ ವಿರುದ್ಧ ಹೋರಾಡ್ತಾ ಇದ್ರು ಚಿರಂತನ್ಗೆ ಓದುವ ಛಲವಿತ್ತು. ಯಾವ ಟ್ಯೂಷನ್ಗೂ ಹೋಗದೆ ಚಿರಂತನ್ ಈಗ ಐಸಿಎಸ್ಸಿ ಹತ್ತನೇ ಕ್ಲಾಸ್ನಲ್ಲಿ ತೊಂಬತ್ತೆರಡು ಪರ್ಸೆಂಟ್ ಪಡೆದಿದ್ದಾನೆ. ಮುಂದೆ ಎಲ್ಎಲ್ಬಿ ಮಾಡಿ ಐಪಿಎಸ್ ಆಗುವ ಕನಸು ಹೊರಹಾಕಿದ್ದಾನೆ.
ನಾನು I P S officer ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಚಿಕ್ಕ ವಯಸ್ಸಿಂದನೂ ಅದಿದೆ ನನಗೆ. ಸೊ ಅದಕ್ಕೂ ಮುಂಚೆ ಕಾಮರ್ಸ್ ತೊಗೊಂಡು ಲಾ ಲಾ ಪರ್ಸ್ಯೂ ಮಾಡಿ ಎಲ್ ಎಲ್ ಬಿ ಅಲ್ಲಿ ಡಿಗ್ರಿ ಮಾಡಿದಾಗ ಅದರಲ್ಲಿ ಅದ್ರ ಕರೆಕ್ಟ್ ನಾಲೆಜ್ ಎಲ್ಲ ಗೊತ್ತಾದಮೇಲೆ U P S C exams ಬರೆಯೋಕ್ಕೆ ಅಂತ ನೋಡ್ತಾ ಇದ್ದೀನಿ.
ಎಸ್ಎಸ್ಎಲ್ಸಿ ಪರೀಕ್ಷೆ ಶೈಕ್ಷಣಿಕ ಬದುಕಿಗೆ ಅತ್ಯಂತ ಮಹತ್ವ ನಿಜ. ಆದರೆ ಸೋತವರು ಎದೆಗುಂದೋದು ಬೇಡವೇ ಬೇಡ. ಮೇ ಇಪ್ಪತ್ತಾರರಿಂದ ಜೂನ್ ಎರಡರವರೆಗೆ ಎಸ್ಎಸ್ಎಲ್ಸಿ ಎರಡನೇ ಪರೀಕ್ಷೆ ನಡೆಯಲಿದೆ. ಇದರಲ್ಲೂ ಫೇಲ್ ಆದರೆ ಜೂನ್ ಇಪ್ಪತ್ಮೂರು, ಜೂನ್ ಮೂವತ್ತರಂದು ನಡೆಯುವ ಮೂರನೇ ಪರೀಕ್ಷೆಯ ಬಾಗಿಲು ಕೂಡ ತೆರೆದಿದೆ. ಹಾಗಂತ ನಿರ್ಲಕ್ಷ್ಯ ಬೇಡ. Vinay Kashippanavar, T V nine, Bengaluru.
M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.